ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಕುಕ್ಕಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿವತ್ತು Hotel style ನ್ನಲ್ಲಿ ಮಾಡುವಂಥ ದಾವಣಗೆರೆ ಬೆಣ್ಣೆ ದೋಸೆನ ಮಾಡ್ತಾಯಿದ್ದೀನಿ. ಅದಕ್ಕೆ ಆಲೂಗೆಡ್ಡೆ ಪಲ್ಯ ಮತ್ತು ಕಾಯಿ ಚಟ್ನಿ ಕೂಡ ಮಾಡ್ತಾಯಿದ್ದೀನಿ. ಒಂದು ಸಲ ನೀವು ಈ ಥರ ಬೆಣ್ಣೆ ದೋಸೆ ಮಾಡಿಕೊಂಡ್ರೆ ಮತ್ತೆ ಹೋಟ್ಲಿಗೆ ಹೋಗೋದನ್ನೇ ಮರ್ತೋಗ್ತೀರಾ, ಅಷ್ಟು ರುಚಿಯಾಗಿರುತ್ತೆ ಈ ಬೆಣ್ಣೆ ದೋಸೆ. ಬನ್ನಿ ಹಾಗಾದರೆ ಈ ಬೆಣ್ಣೆ ದೋಸೆನ ಯಾವ ಥರ ಮಾಡೋದು ಅಂತ ಒಂದು ಸಲ ಎಲ್ಲ ಡೀಟೇಲಾಗಿ ನೋಡ್ಕೊಂಡು ಬಂದುಬಿಡೋಣ. ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲ್ಗೆ 3 ಗ್ಲಾಸು ಇಡ್ಲಿ ರೈಸ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಹೇಳಿದ ಮೆಷರ್ಮೆಂಟಲ್ಲಿ ಕರೆಕ್ಟಾಗಿ ಅಕ್ಕಿ ಹಾಕ್ಕೊಂಡ್ರೆ ಈ ದಾವಣಗೆರೆ ಬೆಣ್ಣೆ ದೋಸೆ ಪರ್ಫೆಕ್ಟಾಗಿ ಬರುತ್ತೆ. ನಾನಿಲ್ಲಿ 3 ಕಪ್ಪು ಅಕ್ಕಿ ಹಾಕ್ಕೊಂಡಿದ ನಂತರ 1 ಕಪ್ಪಷ್ಟು ಸೇಮ್ ಕಪ್ಪಲ್ಲೇ 1 ಕಪ್ನಷ್ಟು ಉದ್ದಿನಬೇಳೆ ಸೇರಿಸ್ಕೊಂಡಿದ್ದೀನಿ. ನಂತರ ಅದೇ ಕಪ್ನಲ್ಲಿ 1/4 ಕಪ್ನಷ್ಟು ಅವಲಕ್ಕಿ, ನಂತರ ಒಂದು ಅರ್ಧ ಅಥವಾ 1/4 ಟೀ ಸ್ಪೂನಷ್ಟು ಮೆಂತ್ಯ ಸೇರಿಸ್ಕೊಂಡಿದ್ದೀನಿ. ಇವೆಲ್ಲನೂ ಚೆನ್ನಾಗಿ ಇವಾಗ ತೊಳ್ಕೊಳ್ಬೇಕು, ಯಾಕಂದರೆ ಅಕ್ಕಿಲಿ ಡಸ್ಟು ಅಥವಾ ಪೌಡ್ರ್ ಇರುತ್ತೆ.
ಸುಮಾರು ಒಂದು 3-4 ಸಲ ಆದರೂ ಈ ಅಕ್ಕಿನ ನಾವು ತೊಳ್ಕೊಳ್ಬೇಕಾಗತ್ತೆ. ನೋಡಿ, ನಾನೊಂದು 3-4 ಸಲ ಆದರೂ ಅಕ್ಕಿನ ತೊಳೆದು ಇವಾಗ ಒಂದು 5-6 ಗಂಟೆ ನೆನ್ಸೋಕ್ಕಿಡ್ತಾಯಿದ್ದೀನಿ. ಇವಾಗ ಒಂದು 5-6 ಗಂಟೆ ಆಗಿದೆ ಸಾಯಂಕಾಲ. ಅಕ್ಕಿನೆಲ್ಲ ನಾವು ಇವಾಗ ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ, ಅವಲಕ್ಕಿ ಎಲ್ಲ ಏನು ಹಾಕ್ಕೊಂಡಿದ್ವಿ ಅದೆಲ್ಲ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನ ನುಣ್ಣಗೆ ರುಬ್ಕೊಂಬಿಡೋಣ.
ನಾವಿಲ್ಲಿ ಈ ದೋಸೆಗೆ ರುಬ್ಕೊಳ್ಳುವಾಗ ಇನ್ನೂ 2 ಐಟಮ್ನ ಇವಾಗಲೇ ಸೇರಿಸ್ಕೊಂಬಿಡ್ಬೇಕಾಗತ್ತೆ. ಇಲ್ಲಿ ಈ ದೋಸೆ ಹಿಟ್ಟು ರುಬ್ಬುವಾಗ ತುಂಬ ನುಣ್ಣಗೆ ರುಬ್ಕೊಳ್ಬೇಕು. ನಾವು ಇಡ್ಲಿ ಬ್ಯಾಟರ್ ಎಲ್ಲ ಮಾಡ್ಕೊಳ್ಳುವಾಗ ಸ್ವಲ್ಪ ತರಿಯಾಗಿರುತ್ತೆ ಅಲ್ವಾ, ಅದಕ್ಕಿಂತ ನುಣ್ಣಗೆ ನಾವು ರುಬ್ಕೊಳ್ಬೇಕಾಗತ್ತೆ. ನಾನು ಆವಾಗಲೇ ರುಬ್ಕೊಳ್ಳುವಾಗ 2 ಐಟಮ್ ಸೇರಿಸ್ಕೊಳ್ಬೇಕು ಅನ್ನಲ್ಲ, ಅದೇನಪ್ಪ ಅಂದರೆ ಮೊಸರು. ಮೊಸರು ನಾನಿಲ್ಲಿ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಈ ಮೊಸರು ಸೇರಿಸೋದ್ರಿಂದ ಮೇಲ್ಭಾಗ ಏನಿರುತ್ತೆ ಅದು ಫ್ಲಫಿಯಾಗಿರುತ್ತೆ, ಹಾಗೆ ಕೆಳಭಾಗ ಬ್ರೌನಾಗಿ ಬರುತ್ತೆ ಕ್ರಿಸ್ಪಿಯಾಗಿ. ಇಲ್ಲಿ ಉಪ್ಪು ಕೂಡ ನಾನು ಇವಾಗಲೇ ಸೇರಿಸ್ಕೊಂಡ್ಬಿಡ್ತಾ ಇದ್ದೀನಿ. ಈ ಮೊಸರು ಉಪ್ಪು ಸೇರಿಸ್ಕೊಂಡಿದ ನಂತರ ನಾನು ನುಣ್ಣಕ್ಕೆ ರುಬ್ಕೊಳ್ತಾ ಇದ್ದೀನಿ. ನಾವು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಇವಾಗಲೇ ಸೇರಿಸ್ಕೊಂಬಿಡ್ಬೇಕು. ನೋಡಿ, ಸೆಕೆಂಡ್ ಟೈಮು ಕೂಡ ನಾನು ನುಣ್ಣಗೆ ರುಬ್ಕೊಂಡು ಈ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ದೋಸೆ ಹಿಟ್ಟೆಲ್ಲ ರುಬ್ಬಿದ ನಂತರ ಒಂದು ಸಲ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಓವರ್ ನೈಟ್ ಇದನ್ನ ಫರ್ಮೆಂಟೇಷನ್ ಆಗೋದಕ್ಕೆ ಬಿಡಬೇಕು. ನೋಡಿ, ಇದು ಬೆಳಗ್ಗೆ ದೋಸೆ ಹಿಟ್ಟು ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ.
ಇವಾಗ ನಾವು ಆಲೂಗೆಡ್ಡೆ ಪಲ್ಯ ಮಾಡ್ಕೊಳ್ಳೋಣ. ಅದಕ್ಕೆ ನಾನು 1 ಗ್ಲಾಸ್ನಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಆಲೂಗೆಡ್ಡೆ ಪಲ್ಯಕ್ಕೆ ಎಣ್ಣೆ ಅಥವಾ ಒಗ್ಗರಣೆ ಏನೂ ಹಾಕ್ಕೊಳ್ಳೋಂಗಿಲ್ಲ. ಎಣ್ಣೆ ಸೇರಿಸ್ಕೊಂಡಿದ ನಂತರ ನಾನು 3 ಈರುಳ್ಳಿನ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. 3 ಈರುಳ್ಳಿ ಸೇರಿಸ್ಕೊಂಡಿದ ನಂತರ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಪಲ್ಯಕ್ಕಲ್ಲ, ಚಟ್ನಿಗೆ ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಳ್ತಾ ಇರೋದು. ಈರುಳ್ಳಿ ಜೊತೆಗೇ ಬೇಯಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಆಲೂಗೆಡ್ಡೆ 3 ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಬೇಯಿಸಿ ಸಿಪ್ಪೆ ತೆಗೆದು ಎತ್ತಿಟ್ಕೊಂಡಿದ್ದೀನಿ.
ಈ ದಾವಣಗೆರೆ ಬೆಣ್ಣೆ ದೋಸೆಗೆ ಇದೇ ಥರ ಆಲೂಗೆಡ್ಡೆ ಪಲ್ಯ ಮಾಡೋದು. ಇಲ್ಲಿ ಈರುಳ್ಳಿ ಬೆಂದಿದೆಯಾ ಅಂತ ನೋಡೋಣ. ಆಲ್ಮೋಸ್ಟ್ ಈರುಳ್ಳಿ ಬೆಂದಿದೆ. ಇವಾಗ ನಾವೇನು ಹಸಿಮೆಣ್ಸಿನ್ಕಾಯಿನ ಬೇಯಿಸೋಕೆ ಹಾಕ್ಕೊಂಡಿದ್ವಲ್ವ, ಅದನ್ನೆಲ್ಲ ತೆಗೆದಿಟ್ಕೊಂಬಿಡೋಣ. ಈ ಹಸಿಮೆಣ್ಸಿನ್ಕಾಯಿ ಬಂದು ಆವಾಗಲೇ ಹೇಳಿದೆ ಅಲ್ವಾ ಚಟ್ನಿಗೆ ಅಂತ, ಹಾಗಾಗಿ ನಾನೊಂದು ಬೌಲಲ್ಲಿ ಸಪ್ರೇಟಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ.
ಮತ್ತು ಇಲ್ಲಿ ಆಲೂಗೆಡ್ಡೆ ಪಲ್ಯ ಸಪ್ಪೆ ಆಗಿರೋದ್ರಿಂದ ಚಟ್ನಿ ಖಾರ ಖಾರವಾಗಿ ಮಾಡ್ಕೊಳ್ಬೇಕಾಗತ್ತೆ.
ಇವಾಗ ಇಲ್ಲಿ ಬರೀ ಈರುಳ್ಳಿ ಇದೆ, ನೀರೆಲ್ಲ ಚೆನ್ನಾಗಿ ಇಂಗೋಗಿದೆ. ಈ ಸಮಯದಲ್ಲಿ ನಾವು ಆಲೂಗೆಡ್ಡೆ ಬೇಯಿಸಿಟ್ಕೊಂಡಿದ್ವಲ್ವ, ಆ ಆಲೂಗೆಡ್ಡೆನ ಸ್ಮ್ಯಾಶ್ ಮಾಡಿ ಈ ಈರುಳ್ಳಿ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಈ ಆಲೂಗೆಡ್ಡೆ ಪಲ್ಯ ಮಾಡುವಾಗ ಹೇಗಿರುತ್ತೋ ಏನೋ ಅಂದ್ಕೊಂಡಿದ್ದೆ, ಆದರೆ ತುಂಬ ಚೆನ್ನಾಗಿತ್ತು ಆಲೂಗೆಡ್ಡೆ ಪಲ್ಯ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಬೇಕು. ಉಪ್ಪು ಸೇರಿಸಿ ಈ ಈರುಳ್ಳಿ, ಆಲೂಗೆಡ್ಡೆ, ಉಪ್ಪು ಎಲ್ಲ ಹೊಂದ್ಕೊಳ್ಳೋ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ಆಲೂಗೆಡ್ಡೆ ಪಲ್ಯ ರೆಡಿ ಆಗಿಬಿಡುತ್ತೆ. ನೋಡಿ, ಇವಾಗ ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಇದೊಂದು ಕಡೆಗಿಟ್ಟು ಇವಾಗ ಚಟ್ನಿಗೆ ರೆಡಿ ಮಾಡ್ಕೊಂಬಿಡೋಣ. ನಾನಿಲ್ಲಿ ತೆಂಗಿನಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ, ಒಂದು ಬೌಲ್ನಷ್ಟು ಹಸಿ ಫ್ರೆಶ್ ತೆಂಗಿನಕಾಯಿ. ಇದಾದ ನಂತರ ನಾನಿಲ್ಲಿ ಬೇಯಿಸಿಟ್ಕೊಂಡಿದ್ನಲ್ಲ ಆ ಕೆಂಪು ಮೆಣಸಿನ್ಕಾಯಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಚಕ್ಕೆ ಒಂದು, ಲವಂಗ ಒಂದು, ಏಲಕ್ಕಿ ಸಿಪ್ಪೆ ಬಿಡಿಸಿರೋದು ಇದಿಷ್ಟು ಹಾಕ್ಕೊಂಡಿದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ತರಿ ತರಿಯಾಗಿ ರುಬ್ಬಿ ನಂತರ ಉಪ್ಪು ಸೇರಿಸಿ ನೀರನ್ನ ಸೇರಿಸ್ಬಿಟ್ಟು ಈ ಚಟ್ನಿ ಅದಕ್ಕೆ ನಾವು ರುಬ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ನಾನು ಚಟ್ನಿ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬೆಣ್ಣೆ ದೋಸೆ ಮಾಡೋದಕ್ಕೋಸ್ಕರ ತವಾ ರೆಡಿ ಮಾಡಿಟ್ಕೊಂಡಿದ್ದೆ. ಆಲ್ರೆಡಿ ಸ್ಟವ್ ಮೇಲೆ ಇಟ್ಟಿದ್ದೆ, ಕಾದಿದೆ. ಸ್ವಲ್ಪ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಬೆಣ್ಣೆ ದೋಸೆ ಮಾಡೋದಕ್ಕೆ ಎಣ್ಣೆ ಏನೂ ಹಾಕೋಂಗಿಲ್ಲ, ಬರೀ ನೀರನ್ನ ಸ್ಪ್ರಿಂಕಲ್ ಮಾಡಿಬಿಟ್ಟು ನಾನು ಈರುಳ್ಳಿಲಿ ಈ ನೀರೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಇವಾಗ ದೋಸೆ ಬ್ಯಾಟರ್ನ ನಾವು ತವ ಮೇಲೆ ಹಾಕ್ಕೋಬೇಕು. ಸೇಮ್ ದೋಸೆ ಹೇಗೆ ಹಾಕ್ಕೊಳ್ತೀವಿ ಅದೇ ಥರ ನಾನಿಲ್ಲಿ 1ರಿಂದ 1.5 ಸೌಟ್ನಷ್ಟು ದೋಸೆ ಹಾಕ್ಕೊಂಡು ಸ್ವಲ್ಪ ಚಿಕ್ಕದಾಗೇ ದೋಸೆನ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈ ಮಸಾಲೆ ದೋಸೆ ಎಲ್ಲ ಮಾಡ್ಕೊಳ್ತೀವಲ್ಲ ಅಷ್ಟು ದೊಡ್ಡದಾಗಲ್ಲ, ನಾರ್ಮಲ್ ಸೈಜಷ್ಟು ದೋಸೆನ ಹಾಕ್ಕೊಂಡ್ರೆ ಆಯಿತು. ನಂತರ ಲಿಡ್ನ ಕವರ್ ಮಾಡಿ 1-2 ನಿಮಿಷ ನಾವು ದೋಸೆ ಬೇಯಿಸ್ಕೊಂಡು ಅದಾದ ನಂತರ ಬೆಣ್ಣೆ ಹಾಕ್ಕೊಳ್ಬೇಕು. ಇವಾಗ ಈ ಬೆಣ್ಣೆನ ದೋಸೆ ಮೇಲ್ಗಡೆ ಸ್ವಲ್ಪ ಸ್ವಲ್ಪವಾಗಿ ದೋಸೆ ಮೇಲೆ ಈ ಥರ ರೌಂಡಾಗಿ ಹಾಕ್ಕೊಳ್ಬೇಕು. ಒಂದು ಚೂರು ಚೂರೇ ಹಾಕ್ಕೊಳ್ತಾ ಇದ್ದೀನಿ ನೋಡಿ ನಾನು. ಇಲ್ಲಿ ಬೆಣ್ಣೆ ದೋಸೆ ಆಗಿರೋದ್ರಿಂದ ಸ್ವಲ್ಪ ಬೆಣ್ಣೆ ಜಾಸ್ತಿನೇ ಹಾಕ್ಕೊಳ್ಬೇಕಾಗುತ್ತೆ. ನಂತರ ದೋಸೆ ಅಲ್ಲೇ ಅಥವಾ ದೋಸೆ ಚುಂಚಕಾಯಿಂದ ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು ಬೆಣ್ಣೆನ. ನೋಡಿ, ಇವಾಗ ಕ್ರಿಸ್ಪಿ ಆಗೋದಕ್ಕೆ ಸ್ವಲ್ಪ ಹೊತ್ತೊಂದೆರಡು ನಿಮಿಷ ನಾವು ದೋಸೆನ ಬೇಯಕ್ಕೆ ಬಿಡಬೇಕು. ಇವಾಗ ಆಲ್ರೆಡಿ ಕೆಳಗಡೆ ಎಲ್ಲ ಚೆನ್ನಾಗಿ ಕ್ರಿಸ್ಪಿ ಆಗಿದೆ. ಇವಾಗ ನಾನು ಒಂದು ಸೈಡು ತೆಗಿತಾ ಇದ್ದೀನಿ ನೋಡಿ. ನೀವೇ ನೋಡಿ ಎಷ್ಟು ಕ್ರಿಸ್ಪಿಯಾಗಿ, ಎಷ್ಟು ಬ್ರೌನಾಗಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿದ್ರಲ್ಲ ಈ ಬೆಣ್ಣೆ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತು ತಿರ್ಗಾ ಒಂದೆರಡು ನಿಮಿಷ ನಾವು ಬೇಯಿಸ್ಕೊಂಡ್ರೆ ಎರಡು ಕಡೆನೂ ಬೆಂದಂಗೆ ಆಗುತ್ತೆ. ಇವಾಗ ಇದನ್ನ ಫೋಲ್ಡ್ ಮಾಡಿ ಪ್ಲೇಟ್ಗೆ ಹಾಕ್ಕೊಂಡ್ರೆ ಬೆಣ್ಣೆ ದೋಸೆ ರೆಡಿ ಆಗಿಬಿಡುತ್ತೆ. ಇವಾಗ ಸೇಮ್ ಅದೇ ಥರ ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ನೀರು ಸ್ಪ್ರಿಂಕಲ್ ಮಾಡ್ಕೊಳ್ಬೇಕು. ಮತ್ತು ಇಲ್ಲಿ ಇನ್ನೊಂದೇನು ಅಂದರೆ ತವಾ ಹೀಟಾಗಿರಬಾರ್ದು, ಮತ್ತು ಈ ತವಾ ಮೇಲೆ ಎಣ್ಣೆ ಏನೂ ಇರಬಾರ್ದು. ಅದಕ್ಕೋಸ್ಕರ ನೀವು ಬಟ್ಟೆಲಿ ಒರೆಸ್ಕೊಂಬಿಟ್ರು ಆಗುತ್ತೆ. ಫಸ್ಟು ಎಣ್ಣೆ ಎಲ್ಲ ಬಟ್ಟೆಯಿಂದ ಒರೆಸ್ಕೊಂಬಿಡ್ಬೇಕು. ನಂತರ ನೀರು ಸ್ಪ್ರಿಂಕಲ್ ಮಾಡಿ ಈರುಳ್ಳಿನ ಸವರಿದ್ರಾಯಿತು. ಅವಾಗ ಏನಾಗುತ್ತೆ ಅಂದರೆ ತವಾ ಮೇಲಿರೋ ಎಣ್ಣೆ ಎಲ್ಲ ಹೋಗ್ಬಿಡುತ್ತೆ. ನಂತರ ನೀವು ದೋಸೆ ಹಿಟ್ಟನ್ನ ಹಾಕ್ಕೊಂಡ್ರು ಆಯಿತು. ಇದೊಂದು ಟಿಪ್ಪು ಅಂತಲೇ ಅಂದ್ಕೊಳ್ಳಿ. ಮತ್ತೆ ತಿರ್ಗಾ ಲಿಡ್ ಕವರ್ ಮಾಡಿ ಒಂದೆರಡು ನಿಮಿಷ ಬೇಯಿಸ್ಕೊಳ್ಬೇಕಾಗತ್ತೆ. ಈ ದೋಸೆ ಬೇಯ್ತಾ ಇದ್ದರೆ ಮನೆಯೆಲ್ಲ ಗಮ್ ಅಂತಾಯಿತು ನೋಡಿ. ಇವಾಗ ಮೇಲ್ಭಾಗ ಬೆಂದಿದೆ. ಇವಾಗ ಮತ್ತೆ ತಿರ್ಗಾ ಬೆಣ್ಣೆ ಹಾಕ್ಕೊಳ್ಬೇಕು. ಈ ದೋಸೆ ಅಲ್ಲೆಯಿಂದ ಅಥವಾ ಚುಂಚಕಾಯಿಂದ ಈ ಬೆಣ್ಣೆ ಎಲ್ಲ ನಾವು ಸ್ಪ್ರೆಡ್ ಮಾಡ್ಕೊಳ್ಬೇಕು ಚೆನ್ನಾಗಿ. ಸ್ಪ್ರೆಡ್ ಮಾಡಿದ ನಂತರ ಒಂದು ಸ್ವಲ್ಪ ಹೊತ್ತು ದೋಸೆನ ಬೇಯಿಸಿದ್ರೆ ನೋಡಿ ಕ್ರಿಸ್ಪಿಯಾಗಿರೋ ಬೆಣ್ಣೆ ದೋಸೆ ರೆಡಿ ಆಗುತ್ತೆ. ನೋಡಿದ್ರಲ್ಲ ಈ ದಾವಣಗೆರೆ ಬೆಣ್ಣೆ ದೋಸೆನ ಹಾಗೆ ಕಾಯಿ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡೋ ವಿಧಾನ ಯಾವ ಥರ ಅಂತ. ಹಾಗಿದ್ದರೆ ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಾನು ಮಾಡಿರೋ ಈ ದಾವಣಗೆರೆ ಬೆಣ್ಣೆ ದೋಸೆ, ಆಲೂಗಡ್ಡೆ ಪಲ್ಯ, ಕಾಯಿ ಚಟ್ನಿ ಎಲ್ಲವೂ ನಿಮ್ಗೊಂದು ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಆವಾಗ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thank you and God bless you.